ಸುಳ್ಯ. ನಾನೊಬ್ಬ ಸುಳ್ಯದ ದೈವ ನರ್ತಕನಾಗಿ ವೃತ್ತಿ ಜೀವನ ನಾನು ನಡೆಸ್ತಾ ಇದ್ದೇನೆ. ಆದರೆ ಇವತ್ತು ಒಂದು ಈ ರೀತಿಯ ಒಂದು ಸಭೆಯನ್ನು ಯಾಕೆ ಬೇಕಾಗಿ ಕರಿತಾ ಇದ್ದೀನಿ ಅಂತ ಹೇಳಿದರೆ, ಪೂರ್ವ ಸಂಪ್ರದಾಯದ ಹಿರಿಯವರು ಮಾಡಿಕೊಂಡು ಬಂದಂಥ ದೈವದ ಒಂದು ಚಾಕರಿ, ಒಂದು ಸೇವೆಯನ್ನು ನಾನು ಸುಳ್ಯದಲ್ಲಿ ಆಗಿರ್ಬೋದು ಅಥವಾ ಕೊಡಗಿನಲ್ಲಿ ನಾನು ದೈವದ ಸೇವೆಯನ್ನು, ಆ ಚಾಕರಿಯನ್ನು ಮಾಡ್ತಾ ಬರ್ತಾ ಇದ್ದೇನೆ. ಪೂರ್ವ ಕಳೆದ ಒಂದು ತಿಂಗಳ ಹಿಂದೆ ಒಂದು ಮಡಿಕೇರಿಯಲ್ಲಿ ಸ್ವಾಮಿ ಕೊರಗಜ್ಜ ದೈವದ ಒಂದು ನರ್ತನ ಸೇವೆ ಆದಂಥ ಒಂದು ಜಾಗದಲ್ಲಿ ಪೂರ್ವ ಸಂಪ್ರದಾಯದ ಕಟ್ಟುಕಟ್ಟಲೆ ಏನಿದೆಯಾ, ಇದನ್ನು ನಾನು ಆ ಒಂದು ದೈವ ನಡೆಯುವಂಥ ಸ್ಥಳದಲ್ಲಿ ನಾನು ಮಾಡಿ, ಆ ಪೂರ್ವ ಸಂಪ್ರದಾಯದ ಏನುಂಟೋ ಅದನ್ನು ನಾನು ಕಟ್ಟುಕಟ್ಟಲೆ ಪ್ರಕಾರ ನಾನು ಮಾಡಿಕೊಂಡು ಬಂದಿದ್ದೇನೆ. ಆದರೆ ಅವತ್ತು ಅಲ್ಲಿ ಒಂದು ವಿಚಾರ ಹೇಗೆ ಅಂತ ಹೇಳಿದರೆ, ಒಂದು ದೈವ ಆ ದಿವಸ ನಾನು ಮಾಡಿದಂಥ ಒಂದು ಕ್ರಮದಲ್ಲಿ, ಕಟ್ಟುಕಟ್ಟಲೆಯ ಕ್ರಮದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮಕ್ಕಳು ಸ್ವಾಮಿ ಕೊರಗಜ್ಜನ ಜೊತೆ ನರ್ತನ ಸೇವೆ ಮಾಡುವಾಗ ಸಣ್ಣ ಹೆಣ್ಣು ಮಕ್ಕಳು ಅಜ್ಜನ ಜೊತೆಯಲ್ಲಿ ಕುಣಿದಂಥ ವಿಚಾರವಾಗಿ ಅದು ತುಳುನಾಡಿನ ತುಳುವರಿಗೆ ಆಗಿರ್ಬೋದು ಅಥವಾ ದೈವ ಭಕ್ತರಿಗೆ, ಹಾಗೆ ಸಮಾಜದ ಸಮುದಾಯದವರಿಗೂ ಜೊತೆಗೆ ದೈವ ನರ್ತಕರಿಗೂ ಕೂಡ ನಾನು ಆ ಒಂದು ಕ್ರಮ ಮಾಡಿದ್ದು ತುಂಬ ಅವರಿಗೆ ನೋವನ್ನುಂಟು ಮಾಡಿದೆ. ಅದರಿಂದಾಗಿ ದೈವ ಭಕ್ತರು, ದೈವ ನರ್ತಕರು ಹಾಗೆ ಎಲ್ಲ ಸಮುದಾಯದವರು ಕೂಡ ನನಗೆ ತುಂಬ ಒಂದು ನೀವು ಮಾಡಿದ್ದು ಸರಿಯಲ್ಲ, ಅದು ತಪ್ಪು ಅಂತ ಹೇಳುವಂಥದ್ದಕ್ಕೆ ತುಂಬ ನನಗೆ ಒತ್ತಡವನ್ನು ಮಾಡಿದ ಕಾರಣ ನಾನು ಕೂಡ ಅದರ ಬಗ್ಗೆ ಒಂದು, ಅದರಿಂದಾಗಿ ನನಗೆ ತುಂಬ ಒಂದು ಮನಸ್ಸಿಗೆ ನನಗೂ ಕೂಡ ಒಂಚೂರು ಬೇಜಾರಾಗಿದೆ. ಯಾಕೆಂತ ಹೇಳಿದರೆ, ನಾನು ಇಲ್ಲಿವರೆಗೆ ಈ ದೈವದ ಒಂದು ಚಾಕರಿಯನ್ನು ನಾನು ಮಾಡಿಕೊಂಡು ಬರುವಾಗ ನನಗೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಅಂತ ಹೇಳುವಂಥದ್ದು ಇಲ್ಲಿವರೆಗೆ ಬರಲಿಲ್ಲ. ಆದರೆ ಆ ಒಂದು ಕೊರಗಜ್ಜನ ಒಂದು ನರ್ತನ ಸೇವೆ ಮಾಡುವಾಗ ಈ ಮಕ್ಕಳು, ಹೆಣ್ಣು ಮಕ್ಕಳು ಬರುವಂಥ, ಕುಣಿತಾ ಬರುವಂಥದ್ದನ್ನು ಅಲ್ಲಿರುವಂಥ ಒಂದು ಮಧ್ಯಸ್ಥರಾಗಿರ್ಬೋದು ಅಥವಾ ಅಲ್ಲಿ ದೈವ ಕೋಲ ಕೊಟ್ಟವರಾಗಿರ್ಬೋದು, ಯಾರು ಕೂಡ ಅದರ ಬಗ್ಗೆ ಒಂದು ಇದು ಮಾಡಬಾರ್ದು ಅಥವಾ ಮಕ್ಕಳಿಗೂ ಕೂಡ ಕುಣಿಬಾರ್ದು ಅಂತ ಹೇಳುವಂಥ ವಿಚಾರ ಯಾರು ಅದನ್ನು ಮಾಡಲಿಲ್ಲ. ಇವತ್ತು ಅದು ನಾನು ಮಾಡಿದ ಕಾರಣ ಆ ಒಂದು ಏನು ಉಂಟು, ಆ ಒಂದು ನರ್ತನ ಸೇವೆಯಲ್ಲಿ ನಾನು ತಪ್ಪು ಏನು ಮಾಡಿದ್ದೇನೆ, ಅದು ಇವತ್ತು ಎಲ್ಲ ದೈವಭಕ್ತರಿಗೆ, ಎಲ್ಲ ಸಮುದಾಯದವರಿಗೂ ಕೂಡ, ಹಾಗೆ ದೈವ ನರ್ತಕರಿಗೂ ಕೂಡ, ತುಳುವರಿಗೂ ಕೂಡ ಎಲ್ಲರಿಗೂ ಅದು ಒಂಥರ ಮನಸ್ಸಿಗೆ ನಾನು ದೈವಕ್ಕೆ ಅವಮಾನ ಮಾಡಿದಂಥ ರೀತಿಯಲ್ಲಿ ಕಾಣ್ತಾ ಉಂಟು. ಹಾಗಿರುವಾಗ ದಯವಿಟ್ಟು ಎಲ್ಲರೊಟ್ಟಿಗೆ ನಾನು ವಿನಂತಿ ಮಾಡಿಕೊಳ್ಳುವುದೇನು ಅಂತ ಹೇಳಿದರೆ, ಆ ಒಂದು ಸಣ್ಣ ತಪ್ಪು, ಯಾಕಂತ ಹೇಳಿದ್ರೆ ನಾನು ಆ ಕಟ್ಟುಕಟ್ಟಲೆ ಮಾಡಿದರೂ ಕೂಡ ಆ ಒಬ್ಬೊಬ್ಬರನ್ನು ನಾನು ಕುಣಿಸಿದ್ದು ಅದು ನನಗೂ ಕೂಡ ತಪ್ಪು ಅಂತ ಹೇಳುವಂಥದ್ದು ನನಗೆ ತಿಳುವಳಿಕೆ ಆದ ಕಾರಣ ನಾನು ಇವತ್ತು ಈ ಮಾಧ್ಯಮದ ಮುಖೇನ ಎಲ್ಲರಿಗೂ ಕೂಡ ನಾನು ವಿನಂತಿ ಮಾಡಿಕೊಳ್ಳುವುದೇನು ಅಂತ ಹೇಳಿದರೆ, ನನ್ನಿಂದ ಆದಂತಹ ಒಂದು ತಪ್ಪು ಏನಿದೆಯಾ, ಆ ನಾನು ತಪ್ಪು ಮಾಡಿದ್ದಕ್ಕೆ ತುಳುನಾಡಿನ ತುಳುವರಾಗಿರ್ಬೋದು, ದೈವಭಕ್ತರಾಗಿರ್ಬೋದು, ಹಾಗೆ ಎಲ್ಲ ಸಮುದಾಯದವರ ಜೊತೆಗೆ ದೈವ ನರ್ತಕರಲ್ಲಿಯೂ ನಾನು ಕ್ಷಮೆಯನ್ನು ಕೇಳ್ತೇನೆ ಅಂತೇಳಿ ಎಲ್ಲರೊಟ್ಟಿಗೆ ನಾನು ಕ್ಷಮೆ ಕೇಳ್ತೇನೆ.